ಬಹುಶಃ ನಮ್ಮ ಕಾಲದ ಮೇಲೆ ನಾವೀಗ ನನ್ನ ಅನಿಸಿಕೆ ಬಹುಶಃ ಇದೆಲ್ಲ ಮರ್ತು ಹೋಗ್ತದೆ. ಯಾಕಂದ್ರೆ ಬೆಳಿ ಬುಜ್ಜಿಗೀರ್ತಿ ಇರುವುದಿಲ್ಲ, ಚೌಕದ ಎದೆ ಹಾರಗಳು ಇರುವುದಿಲ್ಲ. ಅದೆಲ್ಲ ನಾವೆಲ್ಲ ಕೆಲವೇ ಕಲಾವಿದರಿಗೆ ಕೊಡ್ತಾ ಇದ್ದೇವೆ. ಕಲಾವಿದರ ಅಂತ ಸಾಧು ಕೊಟ್ಟಾರಿಯವರು ಅಂತ ಇದ್ರು. ಮಂದಾರ್ತಿ ಮೇಳದಲ್ಲಿ ಬಹುಶಃ ಆರು ಏಳು ವರ್ಷ ಆಯ್ತು. ಕಂಸ ದಿಗ್ವಿಜಯದ ಒಂದು ಹೆಚ್ಚು ಕಡಿಮೆ ಎರಡು ಗಂಟೆ ಸುರಿಗೆ ಎಚ್ಚೆತ್ತು ಯಾಕೋ ಎದೆ ನೋಯ್ತಾ ಇದೆ. ಬಂದು ನೋಡಿದಾಗ ಮೈಯೆಲ್ಲ ಒದ್ದೆ ಆಗಿದೆ. ನರಾಡಿ ಭೋಜ ಶೆಟ್ಟರಿಗೆ ಕುಶಲ್ ಅವರ ಕಾಳಗ ರಾಮ್ ಮಾಡ್ಕೊಂಡಿದ್ದಾಗ ರಂಗದಲ್ಲಿಯೇ ಸ್ವಲ್ಪ ಎದೆ ನೋವು ಬಂತು. ಭಾಗವತರು, ಚಂಡೆಯವರು, ಬಾಯಿ ಮಂತ್ರಗಾರರು ಹಿಮ್ಮೇಳದ ಪದ್ಯಗಳು ನಾಲ್ಕಾರು ಪದ್ಯಗಳನ್ನ ಹಿಂದಿನ ನಡೆಯಲ್ಲಿ ಇನ್ನು ವೇಷಧರಾಗಿದ್ದವ ನಮಗೂ ಗೊತ್ತುಂಟು, ಹಿಂದಿನ ಕುಣಿತ ಗೊತ್ತುಂಟು, ಹಿಂದಿನ ನಡೆ ಗೊತ್ತುಂಟು ಎನ್ನುವುದಕ್ಕೆ ಒಂದು ಹತ್ತಾರು ಪದ್ಯಗಳಿದ್ರೆ ಒಂದ್ ನಾಲ್ಕಾರು ಪದ್ಯಗಳನ್ನ ಅದನ್ನ ಜನರಿಗೆ ತೋರಿಸುವುದು ಒಳ್ಳೆಯದು ಎನ್ನುವಂತ ಒಂದು ಸೂಚನೆಯನ್ನ ನಾನು ಇವತ್ತು ಯುವ ಪೀಳಿಗೆ ಕಲಾವಿದರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಆ ಹಾಗೆ ಈಗ ಐವತ್ಮೂರು ವರ್ಷಗಳನ್ನ ಯಕ್ಷಗಾನ ತಿರುಗಾಟವನ್ನ ಕಂಡಿದ್ದ ಕಂಡವರು ತಾವು. ಆ ಈ ಒಂದು ಸುದೀರ್ಘ ಯಕ್ಷ ಪಯಣದಲ್ಲಿ ಹಲವಾರು ನೋವು ನಲಿವುಗಳನ್ನ ಕಂಡವರು ತಾವಿದ್ದೀರಿ. ನಮ್ಮ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇ ಕಲಾವಿದರ ಬದುಕಿನ ಬವಣೆಗಳನ್ನ ಬಿತ್ತರಿಸುವಂತದ್ದು. ಹಾಗಾಗಿ ಆ ಇಷ್ಟು ವರ್ಷದ ಅನುಭವದಲ್ಲಿ ಒಂದು ನಿಮ್ ನಿಮಗೆ ನೆನಪಿನಲ್ಲಿ ಇರುವಂತಹ ಒಂದು ಯಾವ್ದಾದ್ರು ಒಂದು ಆಟ ಇದ್ರೆ, ಆ ಒಂದು ಅದೇ ಏನೊಂದು ಖುಷಿ ಕೊಟ್ಟಂತಹ ಆಟ ಏನಾದ್ರೂ ಇದ್ರೆ, ಅಥವಾ ಆ ನನ್ಗಿಂತ ಸಮಯದಲ್ಲಿ ಏನಾದ್ರೂ ಒಂದು ನೋವಿನ ಪರಿಸ್ಥಿತಿ ಎದುರಾಯ್ತು ಅಂತ ಹೇಳಿದ್ರೆ, ಅದು ತಾವು ಯಾವ ಮೇಳದಲ್ಲಿದ್ರು ಅಡ್ಡಿಲ್ಲ, ಯಾವ್ದಾದ್ರು ಎರಡನ್ನ, ನೋವು ಮತ್ತೆ ನಲಿವು ಎರಡು ವಿಚಾರಗಳನ್ನ ಹಂಚಿಕೊಳ್ಬಹುದು.
ಹೇಳಲಿಕ್ಕೆ ತುಂಬಾ ಉಂಟು. ನಾನು ಹೇಳಾಗೆ ಇಡುವು ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಎರಡು ತಿರುಗಾಟ ಮಾಡಿದೆ ಅಂತ ಹೇಳಿದರೆ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ನಾನು ಮೆಚ್ಚಿಕೊಂಡಂತ ಶ್ರೀವೇಷಧಾರಿ ಆ ಇಡಗುಂಜಿ ಗಜಾನ ಹೆಗ್ಡೆಯವರು ವೇಷ ಮಾಡುವಾಗ ಹೃದಯಘಾತಕ್ಕೆ ತುತ್ತಾದ್ರು.
ಹ ಹ್ಮ್
ನನ್ನನ್ನು ಪ್ರೀತಿಯಿಂದ ಕರೆಯುತ್ತಾ ಇದ್ರಿ, ಏ ನಿನ್ನ ವೇಷ ನೋಡಿದ್ರೆ ಮಾರುಗೋಳಿ ಗೋವಿನ ಸೇರಿಗರ ರಾಗ ಆಗ್ತದೆ ಮಾರೆ, ಚಂದ ಮಾಡ್ತೀವಿ ಮಾರೆ ಹೇಳ್ತೀವಿ ಅಂತ ನನ್ನ ಮೆಚ್ಕೊಂಡವ್ರು.
ಹ್ಮ್
ಅವ್ರ ಜೊತೆಯಲ್ಲಿ ಆ ಚಂದ್ರಗಡ ಜೊತೆ ಕಾರ್ತಿಕರಿ ಅರ್ಜುನ ಆದರೆ ಅವ್ರ ಜೊತೆಯಲ್ಲಿ ಹೆಣ್ಣು ವೇಷ ಮಾಡ್ಕೊಂಡು ಸಖಿಯರು ಅಂತ ಅದನ್ನೆಲ್ಲ ಮಾಡ್ತಿದ್ವಿ, ಎಲ್ಲ ರೀತಿ ವೇಷ ಮಾಡ್ತಿದ್ವಿ. ನಿಜವಾಗಿ ಆವತ್ತಿನ ಯಜಮಾನರು ಶಂಭೇಗಡೆಯವರು ಕಲಾವಿದನಾಗಿ ಒಬ್ಬ ಮೇಳ ನಡೆಸುವ ಯಜಮಾನ ಹೇಗಿರ್ಬೇಕು ಅನ್ನೋದು ಈ ಮೂಲಕ ತೋರಿಸ್ಕೊಟ್ಟದ್ದು ಶಂಭೇಗೌಡರು ಅಂತ ಹೇಳ್ತೇನೆ.
ಹ್ಮ್
ಇವತ್ತು ನಂಗೆ ಒಂದ್ ಸ್ವಲ್ಪ ಹಣ ಕೊಡೋದಿದ್ರು ಕೊಡ್ಬೇಕು ಅಂತ ಆಗಾಗ ಯಾರೋ ಆದ್ರೆ ಒಂದ್ ಸ್ವಲ್ಪ ಹಣ ಕೊಡ್ಬೇಕಿತ್ತು ಮಾರಾಯ ಅಂತ ಹೇಳ್ತಾ ಇದ್ರಂತೆ. ನಾನು ಒಂದೆರಡು ಸಾರಿಗೆ ಸಿಕ್ಕಿದ್ರು, ನಾನು ಕೇಳಲಿಲ್ಲ. ಆಮೇಲೆ ಅವ್ರಿಗೆ ಮರ್ತೋಯ್ತು, ನಾನು ಪಡೆಯುವ ಆಸೆ ಇರ್ಲಿಲ್ಲ. ಅವರು ಯಜಮಾನರು ಅವ್ರು ಹೋದಾಗ ನನಗೆ ಆದಂತ ನೋವು ಸ್ವಂತ ಮನೆಯ ಒಬ್ಬ ಬಂಧುಗಳನ್ನ ಕಳ್ಕೊಂಡಷ್ಟು ನೋವಾಗಿದೆ. ಇನ್ನು ನಮ್ದೇ ಮೇಳದಲ್ಲಿ ನಮ್ ಜೊತೆ ವಹಿಸಿದ್ದಾರೆ ಸಹ ಕಲಾವಿದರ ಅಂತ ಸಾಧು ಕೊಟ್ಟಾರಿಯವರು ಅಂತ ಇದ್ರು. ಮಂದಾರ್ತಿ ಮೇಳದಲ್ಲಿ ಬಹುಶಃ ಆರು ಏಳು ವರ್ಷ ಆಯ್ತು. ಕಂಸ ದಿಗ್ವಿಜಯದ ಒಂದು ಮಾಗದ ಮಾಡಿದ್ರು. ಸ್ವಲ್ಪ ತಮಾಷೆಯ ಜನ ಅವರು. ಮಾಗದ ಮಾಡಿ ಚೌಕ ಮನೆಗೆ ಬಂದು ವೇಷ ತೆಗೆದು ಒಂದು ಗಂಟೆ ಹೊತ್ತು ಹರಟೆ ಹೊಡೆದು ಆಮೇಲೆ ಮಲಗಿದವರು. ಸ್ವಲ್ಪ ಒಂದು ಹೆಚ್ಚು ಕಡಿಮೆ ಎರಡು ಗಂಟೆ ಸುರಿಗೆ ಎಚ್ಚೆತ್ತು, ಯಾಕೋ ಎದೆ ನೋಯ್ತಾ ಇದೆ, ಬಂದು ನೋಡಿದಾಗ ಮೈಯೆಲ್ಲ ಒದ್ದೆ ಆಗಿದೆ, ಎದೆ ನೋಯ್ತಾ ಇದೆ ಅಂತ ಹೇಳಿದ್ರೆ ಕೂಡಲೇ ನಮ್ಮ ನೇಮದಾರ್ ಬಾಲ್ಶೆಟ್ರು ಸಹ ಕಲಾವಿದರು ಆಟೋ ಮನೆಯವರೆಲ್ಲ ಕೂತ್ಕೊಂಡು ಅವ್ರನ್ನ ಕಾರ್ನಲ್ಲಿ ಕರ್ಕೊಂಡೋಗಿ ಪ್ರಣವ ಬ್ರಹ್ಮಾರಕ್ಕೆ ಹೋಗೋದ್ರೊಳಗೆ ನಮ್ಮನ್ನು ಬಿಟ್ಟು ಅವ್ರು ದೂರ ಆದ್ರು. ನಿಜವಾಗಿಯೂ ಕಲಾವಿದರ ಜೀವನ ಬಹಳ ಕಷ್ಟ. ಹೇಳೋರಿಲ್ಲ, ಕೇಳೋರು ನಮ್ಮನ್ನು ಕೇಳೋದಿದ್ದರೆ ನಾಲ್ಕು ಕಂಬದ ಒಳಗಡೆ ಇದ್ದಾಗ ಪ್ರೇಕ್ಷಕರು ಓದ್ ಕೈ ಚಪ್ಪಾಳೆ ತಟ್ತಾರೆ. ಆದ್ರೆ ಇಲ್ಲ ಅಂತಲ್ಲ, ಇದ್ದಾರೆ ಎನ್ನುವುದಕ್ಕೆ ನನ್ನ ನಾನು ಸಾಕ್ಷಿ ಇದ್ದೇನೆ ಅದಕ್ಕೆ. ಹಾಗೆ ಮೊನ್ನೆ ಈ ವರ್ಷದ ಮಳೆಗಾಲದ ಆಟದ ಪ್ರಾರಂಭದಲ್ಲಿ ನರಾಡಿ ಭೋಜ ಶೆಟ್ಟರಿಗೆ ಕುಶಲ ಅವರ ಕಾಳಗ ರಾಮ್ ಮಾಡ್ಕೊಂಡಿದ್ದಾಗ ರಂಗದಲ್ಲಿಯೇ ಸ್ವಲ್ಪ ಎದೆ ನೋವು ಬಂತು. ಒಂದ್ಸಲ ಹೊರಗೋಗ್ ಬಂದ್ರು, ಮತ್ತೊಂದ್ಸಲ ಒಳಗ್ ಬಂದ್ರು, ಮತ್ತೊಂದ್ಸಲ ಹೊರಗೋಗ್ ಬಂದ್ರು. ಭಾಗವತರ ಹತ್ರ ಆಗುದಿಲ್ಲ ಅಂತ ಕೈ ಸನ್ನೆ ಮಾಡಿದ್ರು. ಹಾಗೂ ಹಾಗೆ ಬಹುಶಃ ಮಂದಾರ್ ಶೆಟ್ರು, ಆಮೇಲೆ ನಮ್ಮ ದೇವಸ್ಥಾನದ ಅಶೋಕಣ್ಣ ಆ ಕೂಡಲಲ್ಲಿ ಇದ್ದವರೆಲ್ಲ ಓಡಿ ಬಂದು ಸ್ನೇಹನ ಕಾಲು ಗಂಟೆ ಒಳಗೆ ಅವ್ರನ್ನ ನೆಲಕ್ಕೆ ಬೀಳುದು ಬಿಡದೆ ಬಿದ್ದಿದ್ರೆ ಬಹುಶಃ ನಮ್ ಜೊತೆ ಕಲಾವಿದರ ಸ್ಥಿತಿ ಏನು ನಾನು ಹೇಳಲಿಕ್ಕಾಗುದಿಲ್ಲ. ಆದ್ರೆ ವಿಧಿ ಬರ ಅದನ್ನ ಮೀರುವುದಕ್ಕೆ ಯಾರಿಗೂ ಆಗುದಿಲ್ಲ. ಆಯುಷ್ ಉಂಟು ಅಂತ ಆದ್ರೆ ವಿಧಿಯಿಂದ ಕಸಿದಕ್ಕೆ ಆಗುದಿಲ್ಲ ಅಂತ ಹೇಳುವ ಮಾತು ಭೋಜ ಶೆಟ್ಟರಿಗೆ ಆಯುಷ್ ಇದೆ ಎನ್ನುವುದೇ ಸಾಕ್ಷಿ. ತಕ್ಷಣ ಅವ್ರನ್ನ ಮಣಿಪಾಲ್ ಕರ್ಕೊಂಡು ಹೋಗಿ ಏನು ಆ ಒಂದು ಆಪರೇಷನ್ ಮತ್ತೊಂದು ಇನ್ನೊಂದು ಮಾಡಿಕೊಂಡು ತಾಯಿಯ ಅನುಗ್ರಹದಿಂದ ಮತ್ತೆ ಅವರನ್ನ ನಮ್ಮನ್ನು ಕಾಣುವ ಹಾಗೆ ನಮ್ಮ ಜೊತೆಯಲ್ಲಿ ಮುಂದೆ ಆ ತಾಯಿ ಅವರಿಗೆ ಸೇವೆ ಮಾಡುವ ಒಂದು ಅವಕಾಶ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಹ್ಮ್ ಹಾಗೆ ಹ.
ಇನ್ನು ಕಷ್ಟ, ಇದು ನೋವು ನನ್ನ ಜೀವನದಲ್ಲಿ ಬಹಳಷ್ಟು ನಾನು ಅನುಭವಿಸಿದ್ದೇನೆ ನೋವುಗಳನ್ನ. ಹರಾಡಿ ರಾಮಗಾಣಿಗರ ಮೊಮ್ಮಗಳು, ನನ್ನ ಹೆಂಡತಿ ಮೂರು ಜನ ಮಕ್ಕಳು,
ಹ್ಮ್.
ಒಂದು ನಾಲ್ಕು ಆಪರೇಷನ್ ಆಗಿದೆ. ನಾಲ್ಕನೇ ಆಪರೇಷನ್ ಅಲ್ಲಿ ಐದು ದಿವಸ ಪ್ರಜ್ಞೆ ಬರಲಿಲ್ಲ. ಐದನೇ ಆರನೇ ದಿವಸಕ್ಕೆ ಪ್ರಜ್ಞೆ ಬಂತು. ಆಮೇಲೆ ಏನೇನು ಕಷ್ಟದಿಂದ ಮೇಲ್ ಬಂದೆ ಮೇಲ್ ಬಂದೆ ಸಣ್ಣದಂತ ಗುಡಿಸಲು. ನಾನು ಹೇಳಿದಾಗೆ ಕಲಾವಿದರ ಸಂಬಳ ಕಡಿಮೆ, ಜೀವನ ನಡೆಸೋದು ಕಷ್ಟ. ಸಣ್ಣ ಒಂದು ಮನೆ ಇತ್ತು. ನಮ್ಗೆ ಮನಸ್ಸಿನಲ್ಲಿ ಮನೆ ಬೇಕು ಅನಿಸ್ತಾ ಇತ್ತು. ರೋಡಲ್ಲಿ ಹೋಗುವಾಗ ನಾನು ಮಳೆ ಈ ವರ್ಷ ಖಂಡಿತ ಮನೆ ಮಾಡ್ಲಿಲ್ಲ ಅಂತ ಈ ವರ್ಷ ಮಳೆಗಾಲ ಬಿದ್ದೋಗ್ತಿತ್ತ ಏನೋ, ಏನ್ ಮಾಡುದಪ್ಪ, ಇದ್ದದನ್ನೇ ಒಂದು ರಿಪೇರಿ ಮಾಡ್ಕೊಂಡು ಇರುವಂತ ನಾನು ಯೋಚನೆ ಮಾಡಿದೆ. ಆದ್ರೆ ತಾಯಿಯ ಒಂದು ಅನುಗ್ರಹ ನೋಡಿ, ನಮ್ಮ ಮನೆಗೆ ಬಂದವರು ಸೂರ್ಯನಾರಾಯಣ ಗಾರ್ಡ್ರು, ಸೇವದಿ ಸುರೇಶಣ್ಣ, ಇನ್ನು ದೇವಸ್ಥಾನದ ಅಶೋಕಣ್ಣ ಮಂದಾರ್ತಿಯವರು, ಕೆಲವಷ್ಟು ಜನ ಆಜ್ರಿಯವರ ತಾಯಿ ನಿಮ್ಗೆ ಇಷ್ಟು ದೊಡ್ಡ ಹೆಸರು ಕೊಟ್ಟಿದ್ದಾಳೆ, ಮನೆ ಈಗ ಉಂಟು, ಹ ಏನಾದ್ರೂ ಒಂದು ಮನೆ ಮಾಡೋಣ, ನಾವಿದ್ದೀವಿ, ಹೆದರಬೇಡಿ ಎನ್ನುವ ಧೈರ್ಯ, ಆ ತಾಯಿ ರೂಪ, ತಾಯಿ ಅವರ ರೂಪದಲ್ಲಿ ನನಗ್ ಬಂದ ಧೈರ್ಯ ಹೇಳಿ ಆ ಇವತ್ತೊಂದು ಸಣ್ಣದಾದಂತ ಮನೆ, ಸಾಮಾನ್ಯ ಹದಿಮೂರುವರೆ ಲಕ್ಷ ನಾಲ್ಕು ಲಕ್ಷದ ಒಳಗಿನ ಒಂದು ಮನೆಯನ್ನ ಕಟ್ಟಿಕೊಟ್ಟಿದ್ದಾಳೆ ಅಂತ ಆದ್ರೆ ಪ್ರೇಕ್ಷಕರು ನನ್ನ ಪಾಲಿಗೆ ಇದ್ದಾರೆ, ಕಲಾವಿದರ ಪಾಲಿಗೆ ಇದ್ದಾರೆ ಎನ್ನುವುದಕ್ಕೆ ಇದು ಒಂದೇ ಉದಾಹರಣೆ ಸಾಕು. ನಾನು ಇವರಿಗೆ ಯಾರ ಹತ್ರ ಐದು ರೂಪಾಯಿಯನ್ನು ಕೇಳಿದವನ ಬೇಡಿದವನಲ್ಲ. ಇದಕ್ಕೆ ಬೇಕಾದ್ರೆ ನೀವು ಯಾರು ಇನ್ನೊಬ್ಬನ ವಿಚಾರ ಮಾಡಿ, ಆದ್ರೆ ಗುಣ ನಡತೆ ಬಗ್ಗೆ ಕೇಳಿ ಬೇಡಿದವನಲ್ಲ. ಆದ್ರೆ ಈ ಒಂದು ಕಾರ್ಯದಲ್ಲಿ ಮಂಜರು, ಆಮೇಲೆ ಪಟ್ಟದವರು, ಇನ್ನು ಬ್ರಾಹ್ಮಣರು, ನಮ್ಮವರು, ಶೆಟ್ರು, ಬಹಳಷ್ಟು ಜನ ತುಂಬಾ ಸಹಕರಿಸಿದ್ದಾರೆ ನನಗೆ. ಅವರು ಎಲ್ಲರಿಗೂ ಈ ಮೂಲಕವಾಗಿ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ಅವರಿಗೆ ನಾನೆಲ್ಲರಿಗೂ ಅರ್ಪಿಸ್ತಾ ಇದ್ದೇನೆ.
ಹಾಗೆ ಆ ತಾವೀಗೊಬ್ಬ ಹಿರಿಯ ಕಲಾವಿದರಾಗಿ ಇಂದಿನ ಯುವ ಪೀಳಿಗೆ, ಯುವ ಕಲಾವಿದರಿಗೆ ಈ ಪ್ರಸಂಗದ ನಡೆಗಳ ಬಗ್ಗೆ ಇರಬಹುದು, ಕೆಲವೊಂದು ರಂಗಸ್ಥಳದ ವಿಚಾರಗಳ ಬಗ್ಗೆ ಇರುವುದಾದ್ರೆ ಆ ಯುವ ಕಲಾವಿದರಿಗೆ ನೀವು ನೀಡುವಂತ ಸಂದೇಶಗಳು ಏನೇನು?
ಇದಕ್ಕೆ ಏನ್ ಹೇಳ್ಬೇಕೆನ್ನುವುದೇ ನನ್ಗೆ ಅರ್ಥ ಆಗುದಿಲ್ಲ. ಕಾರಣ, ಹಿಂದೆ ಕೋಡಂಗಿ, ಬಾಲಗೋಪಾಲ, ಪಿ ಡಿ ಶ್ರೀವೇಶ, ಒಡ್ಡೋಲಗ, ಸಾಂಪ್ರದಾಯಿಕ ಒಡ್ಡೋಲಗ ಹೀಗೆ ಹೀಗೆ ಅಂತ ಅಂತ ಇರ್ತಿತ್ತು. ಆದ್ರೆ ಈಗ ಕೆಲವೇ ಕಾಲದ ಮೇಲೆ ಅದೆಲ್ಲ ಬದಲಾಗಿದೆ. ಯಾಕಂದ್ರೆ ಪ್ರೇಕ್ಷಕರು ಸಾಮಾನ್ಯ ಒಂದ್ ಒಂದೂವರೆ ಗಂಟೆ ಹೊತ್ತು ಬೇಕಾಗ್ತದೆ ಅದನ್ನೆಲ್ಲ ಪೂರೈಸಲಿಕ್ಕೆ. ಈಗ ಕಾಲಮಿತಿಯೊಳಗೆ ಅದನ್ನೇ ಒಂದೂವರೆ ಗಂಟೆ ತಗೊಂಡ್ರೆ ಯಕ್ಷಗಾನ ಆಟ ಹೇಗೆ ಮಾಡುವುದು ಎನ್ನುವ ದೃಷ್ಟಿಯಿಂದ ಅದನ್ನೆಲ್ಲ ನಿಲ್ಲಿಸಿದ್ದಾರೆ. ಈಗ ಸ್ವಲ್ಪ ಸಾಂಪ್ರದಾಯದ ವೇಷಗಳು, ಪದ್ಯಗಳು ಇದೆಲ್ಲ ಇದ್ದದಿದ್ರೆ ಬಯಲಾಟದಲ್ಲಿ ಒಂದ್ ಎರಡೂರು ಮೂರು ಮೇಳದಲ್ಲಿ ಮಾತ್ರ, ಇನ್ನೆಲ್ಲ ಮೇಳಗಳು ಹೊಸ ಪ್ರಸಂಗ. ಯಾಕೆ ಹೇಳಿದ್ರೆ ಹೊರಡ ವಂತಿಗೆ ಮೇಳದಲ್ಲಿ ಹೊಸ ಪ್ರಸಂಗ ಬೇಡದಿದ್ದ ಮತ್ತೆ ಇನ್ನೊಂದು ಇತ್ಯಾದಿಗಳನ್ನ ತಗೊಂಡು ಬಂದು ಆಟ ಚಂದ ಮಾಡ್ಬೇಕು. ಒಟ್ಟಿಗೆ ಯುವ ಪೀಳಿಗೆಗೆ ಅದೊಂದು ಖುಷಿ ಕೊಡುವಂತಹದ್ದು. ಅವ್ರು ಏನಾದರೂ ಕಲಾವಿದರಿಗೆ ಮೇಳದ ಯಜಮಾನರಿಗೆ ಕೊಡ್ತಾರೆ, ಅವರಿಗೆ ಅದರಿಂದ ಸಂಪಾದನೆ ಆಗ್ತದೆ. ಈ ಬಯಲಾಟ ಮೇಳದಲ್ಲಿ ಮಾರಣಕಟ್ಟೆ, ನಮ್ಮ ಮೇಳ, ಕಮಲಶಿಲೆ ಮೇಳ, ಇತರ ಮೇಳದಲ್ಲಿ ಅಂತ ಪರಿಸ್ಥಿತಿ ಇಲ್ಲ. ಇವತ್ತು ಹರಕೆಯ ಸೇವೆಯಿಂದ ನಡೆದೋಗ್ತದೆ, ಬೇಕಾಗಿಲ್ಲ.
ಆದರೂ ಈಗ ಏನಂತ ಹೇಳಿದ್ರೆ ಪ್ರೇಕ್ಷಕರಿಗೂ ನಾವು ಹೊಂದ್ಕೊಂಡಿರ್ಬೇಕಾಗ್ತದೆ. ಪೂರ್ಣ ಸಂಪ್ರದಾಯ ಅಂತ ನಾವು ಹೋದ್ರೆ ಆಟ ನೋಡುವ ಪ್ರೇಕ್ಷಕರು ಸಾಮಾನ್ಯ ಐವತ್ತು ವರ್ಷದ ಈಚಿನವರು ಒಬ್ಬರು ಇರುವುದಿಲ್ಲ, ಇವತ್ತೇ ಇಲ್ಲ. ಇಪ್ಪತ್ತೈದು ಮೂವತ್ತು ವರ್ಷದ ನಲ್ವತ್ತೈವತ್ತು ವರ್ಷದ ಹಿಂದಿನವರು ಆಟ ಇರುವುದಿಲ್ಲ. ಇವತ್ತು ಖಂಡಿತ ಆ ಪ್ರಸಂಗವನ್ನ ಸಂಪ್ರದಾಯವನ್ನ ಅಳವಡಿಸ್ಕೊಂಡ್ರೆ ಖಂಡಿತ ಇರುವುದಿಲ್ಲ. ಈಗ ಯುವ ಕಲಾವಿದರಿಗೆ ನನ್ನ ಒಂದು ಕಿವಿ ಮಾತು, ರಂಗದ ವೇಷಧಾರಿ ಕಲಾವಿದರಿಗೂ ಹಿಮ್ಮೇಳರು ಮುಮ್ಮೇಳರು ಒಳ್ಳೆ ಎಲ್ಲರೂ ಅವರು ಇವರಂತ ಖಂಡಿತ ಹೇಳೋದಿಲ್ಲ. ಬೇಕು ಇವತ್ತಿನ ಕಾಲಕ್ಕೆ ಫಸ್ಟ್ ನಾವು ಅನು ಕೊಟ್ಟರೆ ಮಾತ್ರ ನನ್ನ ನಮ್ಮನ್ನ ಪ್ರೀತಿಸ್ತಾರೆ, ಹೌದು ಖಂಡಿತ. ಆದ್ರೆ ಒಂದು ರಾತ್ರಿಯಲ್ಲಿ ಹಳೆ ಪ್ರಸಂಗದಲ್ಲಿ ಹಿಮ್ಮೇಳದ ಭಾಗವತರು, ಚಂಡೆಯವರು, ಬಾಯಿ ಮಂತ್ರಗಾರರು ಹಿಮ್ಮೇಳದ ಪದ್ಯಗಳು ನಾಲ್ಕಾರು ಪದ್ಯಗಳನ್ನ ಹಿಂದಿನ ನಡೆಯಲ್ಲಿ ಇನ್ನು ವೇಷಧಾರಿ ಆಗಿದ್ದವ ನಮಗೂ ಗೊತ್ತುಂಟು, ಹಿಂದಿನ ಕುಣಿತ ಗೊತ್ತುಂಟು, ಹಿಂದಿನ ನಡೆ ಗೊತ್ತುಂಟು ಎನ್ನುವುದಕ್ಕೆ ಒಂದು ಹತ್ತಾರು ಪದ್ಯಗಳಿದ್ರೆ ಒಂದ್ ನಾಲ್ಕಾರು ಪದ್ಯಗಳನ್ನ ಅದನ್ನ ಜನರಿಗೆ ತೋರಿಸುವುದು ಒಳ್ಳೆಯದು ಎನ್ನುವಂತ ಒಂದು ಸೂಚನೆಯನ್ನ ನಾನು ಇವತ್ತು ಯುವ ಪೀಳಿಗೆ ಕಲಾವಿದರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಸ್ವೀಕರಿಸುವುದು ಬಿಡುವುದು ಅವರಿಷ್ಟ. ನನ್ನ ಅನಿಸಿಕೆಯನ್ನ ನಿಮ್ ಮುಂದೆ ನಾನು ಇಡ್ತಾ ಇದ್ದೇನೆ.
ಹಾಗೆ ತಾವು ಹೇಳಿದ್ರಿ, ಆ ಕೆಲವೊಂದು ಯಕ್ಷಗಾನ ಪ್ರದರ್ಶನವನ್ನ ಖಾಲಿ ಸಂಪ್ರದಾಯವನ್ನೇ ನಾವು ಮಾಡ್ತಾ ಹೋದ್ರೆ ಇಂದಿನ ಯುವ ಪೀಳಿಗೆಯವರು ಅದನ್ನ ನೋಡುವಂತಹ ಹವ್ಯಾಸಗಳು ಕೆಲವರಿಗೆ ಕಡಿಮೆ ಇರ್ತದೆ. ಕೆಲವರಿಗೆ ಅಂದ್ರೆ ಈ ಹೊಸ ಹೊಸ ಪ್ರಸಂಗಗಳನ್ನೆಲ್ಲ ನೋಡಿ ಇನ್ನು ಸಂಪ್ರದಾಯದ ಪ್ರಸಂಗಗಳು ಬಂದಾಗ ಅದನ್ನು ನೋಡುವವರ ಸಂಖ್ಯೆ ಕಡಿಮೆ. ಆ ಈ ತೀರಾ ಕಡಿಮೆ ಅಂತೇಳಿ ಅಲ್ಲ, ಈ ಕೆಲವೊಂದು ಜನರು ಅದನ್ನೇ ಇಷ್ಟಪಡುವಂತಹ ಪ್ರೇಕ್ಷಕರು ಕೂಡ ಇದ್ದಾರೆ. ನೀವು ನೀವು ಇರ್ಬೋದು, ನಿಮ್ಮ ತಲೆಮಾರಿನ ಹಿರಿಯ ಕಲಾವಿದರೆಲ್ಲ ಇರ್ಬೋದು. ಈಗೆಲ್ಲ ನೀವು ಒಂದು ನಡೆಯನ್ನ ಮಾಡಿಟ್ಟಿದ್ದೀರಿ ಹೀಗೆ ಹೀಗೆ ಅಂತೇಳಿ. ಈ ಮುಂದಿನ ನಿಮ್ಮ ವಾರಸುದಾರರಾಗಿ ನಾವು ಹೇಗೆ ಕಲಾವಿದರಿಗೆ ಯಾವ ರೀತಿಯಾಗಿ ರೂಪುಗೊಳ್ಬೋದು?
ಬಹುಶಃ ನಾನು ಹಿಂದೆ ಕಂಡ ಯಕ್ಷಗಾನಕ್ಕೂ ನಾನು ನೋಡ್ಕೊಂಡು ಬಂದದಕ್ಕೂ ಈಗ ನಾನು ಮೊದಲೇ ಹೇಳಿದಾಗೆ ತುಂಬಾ ಬದಲಾಗಿದೆ. ಆದ್ರೆ ಇವತ್ತು ನನ್ನ ವಯಸ್ಸಿನ ಕೆಲವಷ್ಟು ಜನ ಕಲಾವಿದರು ಒಂದು ಮುಂಡಾಸ ಆಗಲಿ, ಒಂದು ಕ್ಯಾಗಿ ಮುಂದೆ ಆಗಲಿ, ಪೌರಾಣಿಕ ಪ್ರಸಂಗಕ್ಕೆ ಈಗ ಮಹಾಭಾರತ ಆಗಲಿ ರಾಮಾಯಣದಲ್ಲಾಗಲಿ ಈ ಕಟ್ಟು ಮೀಸೆ ಅಂತ ಇರ್ತದೆ.
ಹ್ಮ್ ಹ್ಮ್
ಆ ಕಟ್ಟು ಮೀಸೆಗಳನ್ನೇ ಕಟ್ಟಿಕೊಂಡು ಕಿರೀಟಕ್ಕೆ, ಈಗ ಕನಕಾಂಗ ಕಲ್ಯಾಣ ಬಲರಾಮನಿ ಕಟ್ಟು ಮೀಸೆಯೇ ಕಟ್ಕೊಂಡು ಬರ್ತೇವೆ.
ಹ್ಮ್
ರತಿ ಕಲ್ಯಾಣದಲ್ಲಿ ಆ ಕಮಲೋಪುನಿ ಕಟ್ ಕಟ್ಟು ಮೀಸೆಯನ್ನೇ ಕಟ್ಕೊಂಡು ಬರ್ತೇವೆ. ವೀರಮಣಿ ಕಾಲದಲ್ಲಿ ವೀರಮಣಿಗೆ ಕೆಂಪು ಮುಂಡಾಸಿ ಕಪ್ಪು ಮೀಸೆಯನ್ನೇ ಕಟ್ಕೊಂಡು ಬರ್ತೇವೆ. ಅದೆಲ್ಲ ಈಗಿನ ಒಂದು ಸೋಶ ನನ್ನ ಸಮಾನ ಕಲಾವಿದರಲ್ಲಿ ಒಂದ್ ನಾನು ಹೇಳಿದಾಗ ಒಂದ್ ಎರಡು ಮೂರು ಮೇಳದಲ್ಲಿ ಇದೆ.
ಹ್ಮ್
ಬಹುಶಃ ನಮ್ಮ ಕಾಲದ ಮೇಲೆ ನಾವೀಗ ನನ್ನ ಅನಿಸಿಕೆ ಬಹುಶಃ ಇದೆಲ್ಲ ಮರ್ತು ಹೋಗ್ತದೆ. ಯಾಕಂದ್ರೆ ಬೆಳಿ ಬುಜ್ಜಿಗೀರ್ತಿ ಇರುವುದಿಲ್ಲ, ಚೌಕದ ಎದೆ ಹಾರಗಳು ಇರುವುದಿಲ್ಲ.
ಹ್ಮ್
ಅದೆಲ್ಲ ನಾವೆಲ್ಲ ಕೆಲವೇ ಕಲಾವಿದರಿಗೆ ಕೊಡ್ತಾ ಇದ್ದೇವೆ.
ಹ್ಮ್
ನಾನು ಇವತ್ತು ಅದನ್ನ ಬಿಟ್ಟದ್ದಿಲ್ಲ.
ಹ್ಮ್
ಹಿಂದಿನ ಬುಜ್ಜಿಗೀರ್ತಿ ಎದೆ ಹಾರ ಇದನ್ನೇ ಕಟ್ಟಿಕೊಂಡು, ಕೆಲವು ವಿಷ ಕಟ್ಟು ಮಿಷಿಯನ್ನೇ ಕಟ್ಟಿಕೊಂಡು ನಾನು ಇವತ್ತು ನನ್ನ ನಾನು ತಿಳಿದ ಮಟ್ಟಿಗೆ ಹೀಗೆ ಇರ್ಲಿ, ಜನ ಏನ್ ಮಿಟ್ಟಾರೋ ಅದನ್ನು ತಿರಸ್ಕಾರ ಬೇಡ.
ಹಾ.
ಆದ್ರೆ ಯುವ ಮತ್ತು ಇವತ್ತು ಆ ಪೀಳಿ ಯುವ ಪೀಳಿಗೆ ನಮ್ಮ ಹಾಗೆ ಮಾಡ್ಕೊಂಡು ನಾನು ಮೊದಲು ಹೇಳಿದಾಗ ಕೇಳೋರು ಇಲ್ಲ, ಅದು ಬೇಡ ಆಗ್ತದೆ. ಅವರನ್ನು ನಾನು ಆಕ್ಷೇಪಿಸುವುದಿಲ್ಲ, ಅದು ಅವರಿಷ್ಟ. ಕಲೆ ಬಹುಶಃ ಈ ಪ್ರಕೃತಿ ತನ್ನನ್ನು ತಾನೇ ನಿಯಂತ್ರಿಸಿಕೊಂಡಾಗ ಯಕ್ಷಗಾನವನ್ನು ತನ್ನನ್ನ ತಾನೇ ಮುಂದೆ ಹೇಗೆ ಆಗ್ಬೇಕು, ಹೇಗೆ ಹೋಗ್ಬೇಕು, ಅದು ತಾನಾಗಿ ನಡೀತದೆ ಎನ್ನುವುದಕ್ಕೆ ಮೊನ್ನೆ ಆ ಯಕ್ಷಗಾನ ಕಲಾರಂಗದ ಒಂದು ಕಾರ್ಯಕ್ರಮದಲ್ಲಿ ಸಮಾವೇಶದಲ್ಲಿ ನಾನು ಕಂಡಿದ್ದೆ. ಕೊಂಡಕೋಳಿಯವರು ಹೇಳಿದಾಗೆ ಪ್ರತಿಯೊಂದು ಕಾಲಕ್ಕೆ ಬಿಟ್ಟದ್ದು ನಾವು ಕಾಲಚಕ್ರ ತಿರುಗಿದ ಹಾಗೆ ಕ್ರಮೇಣ ಬದಲಾಗುತ್ತಾ ಬದಲಾಗ್ತಾ ಹಿಂದಿನ ಅದಕ್ಕೆ ಬಂದರು ಬಂದಿತು ಅಥವಾ ಇನ್ನೂ ಬದಲಾವಣೆ ಆದ್ರೂ ಆದೀತು ಅಂತ ನನ್ನ ಅನಿಸಿಕೆ.
ಆ ಹಾಗೆ ಇನ್ನೊಂದು ಪ್ರಶ್ನೆ ಏನಂದ್ರೆ, ಮೊನ್ನೆ ಅಷ್ಟೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದಂತಹ ಒಂದು ದೇವಿ ಮಹಾತ್ಮೆ ಎನ್ನುವಂತಹ ಅದು ಆ ಸಂಪೂರ್ಣವಾಗಿ ಬಡಗುತಿಟ್ಟಿನ ಪ್ರಸಂಗ ಅಂತೇಳಿ ಮಾಡಿರುವಂತದ್ದು. ಅದರಲ್ಲಿ ತಾವು ಒಂದು ರಕ್ತ ಬೀಜನ ಪಾತ್ರವನ್ನು ಮಾಡಿದ್ರಿ. ಅದರ ಅನುಭವದ ಬಗ್ಗೆ ಏನಾದ್ರು ಹೇಳುದಿತ್ತು?
ನಾನು ರಕ್ತ ಬೀಜನ ಪಾತ್ರ ಮಾಡದೆ ಕೆಲವು ವರ್ಷ ಆಯ್ತು. ಅದು ಮೊನ್ನೆ ನನಗೆ ಮೊದಲು ಹೇಳಿದ್ದವರು ಆಟ ಆಡಿಸೋರು ಶುಂಭ ಅಂತೇಳಿ ಹೇಳಿದ್ರು. ಅದಕ್ಕೆ ಕ್ರಮೇಣ ಐರ್ಬೈಲ್ ಆನಂದ್ ಶೆಟ್ಟರು ಶುಂಭ ಮಾಡ್ತಾರೆ, ನೀವು ರಕ್ತ ಬೀಜ ಮಾಡಿ ಮಾಡ್ತಾರೆ ಯಾಕೆ ಅಡ್ಡಿಲ್ಲಪ್ಪ, ನನಗೆ ಯಾವ್ದಾದ್ರು ಅಡ್ಡಿಲ್ಲ, ನಾನು ಮಾಡ್ತೇನೆ. ಆವತ್ತಿನ ಆಟದಲ್ಲಿ ಸಾಂಪ್ರದಾಯ ಅಂತೇಳಿ ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ಕ್ಯಾಲ್ಮಲ್ಲೆ ಕಟ್ಟಿದ್ರು, ಚಂಡಮುಂಡಿದರಿಗೆ ಕ್ಯಾಲ್ಮಲ್ಲೆ ಕಟ್ಟಿದ್ರು. ಆಮೇಲೆ ಮಹಿಷಾಸುರನಿಗೆ ಮಧ್ಯ ನಮ್ಮ ಉರುಟು ಕಿರೀಟವನ್ನಿಟ್ಟು ಎರಡು ಕಡೆಯಲ್ಲಿ ಓಡನ್ನ ಕಟ್ಟಿ ಮಾಡಿದ್ರು. ಆದ್ರೆ ನನಗೇನದು ಸಾಂಪ್ರದಾಯ ಅನಿಸ್ಲಿಲ್ಲ. ಯಾಕೆಂದ್ರೆ ನಾನು ಹೇಳಿದಾಗ ಐವತ್ಮೂರು ವರ್ಷ ಆಯ್ತು ನಾನು ಯಕ್ಷಗಾನ ಕಾಲಿಟ್ಟು. ನಾನು ಯಕ್ಷಗಾನಕ್ಕೆ ಸೇರೋ ಕಾಲದಲ್ಲಿ ಅಪರೂಪ ದೇವಿ ಮಹಾತ್ಮೆ ಈ ರೀತಿಯಲ್ಲಿ ಆಗುದಿಲ್ಲ, ತಪ್ಪು ರೂಪಕ್ಕೆ ಆದದ್ದಿದ್ರು ಆ ಕ್ಯಾದ್ಮುಲ್ಲಿಯನ್ನ ಕಟ್ಟಿ ಕಪ್ಪು ಕೆಂಪು ಹಸಿರು ಕ್ಯಾದ್ಮುಲ್ಲಿಯ ಕಟ್ಟಿ ಬ್ರಹ್ಮ ವಿಷ್ಣುವನ್ನು ಮತ್ತೊಂದು ಕಂಡದ್ದಿಲ್ಲ. ನಾನು ಒಂದು ಕಂಡದ್ದು ಅದು, ಮತ್ತು ಇನ್ನೊಂದು ನಮ್ಮ ಯಕ್ಷಗಾನ ಕಲಾರಂಗದಲ್ಲಿ ನಡೆದ ದೇವಿ ಮಹಾತ್ಮೆಯಲ್ಲಿ ಇದು ಎರಡು ನೋಡಿದ್ದೆ ಬಿಟ್ರೆ ಬೇರೆ ಯಾವ ಪ್ರಸಂಗದಲ್ಲಿ ನಾನು ನೋಡ್ಲಿಲ್ಲ. ಅದು ಬಹುಶಃ ಅವರವ್ರಿಗೆ ಅನಿಸಿಕೆ. ನಾನು ಹಿಂದೆ ಕಂಡಾಗ ಹೀಗೆ ಹಾಗೆ ಮಾಡ್ತಾ ಇದ್ದೆ, ಚಂಡಮುಂಡ್ರು ಮೊದಲು ಮೈ ಬಿಟ್ಕೊಂಡು ಮೊದಲು ಕೈ ಟಪ್ಪರು ಮೈ ಬಿಟ್ಕೊಂಡು ಬಂದು ಮಾಡಿದ್ದುಂಟು ಪಾಟಿನ ವಿಷಯ. ಮೊದಲು ಭಸ್ಮಾಸುರವನ್ನು ಮೈ ಬಿಟ್ಟು ಮಾಡಿದ್ದುಂಟು, ಅದನ್ನು ನಾನು ಕಂಡಿದ್ದೇನೆ ಹಿಂದೆ. ಯಾಕಂದ್ರೆ ಐವತ್ತು ವರ್ಷದ ಹಿಂದೆ. ಈಗ ಪಾಟಿನ ವೇಷ ಹಿರಣ್ಯಕಶ್ಯಪ ಇದನ್ನೆಲ್ಲ ಮಾಡಿದಾಗೆ ಚಂಡಮುಂಡ್ರು ತುಂಬು ಅರ್ಧ ಕೈ ಅಂಗಿ, ಶುಂಭನಿಗೆ ತುಂಬ ಕೈ ಅಂಗಿ ಹಾಕೊಂಡು ಅಥವಾ ಉರುಟು ಕಿರೀಟ ಇಟ್ಕೊಂಡು ಎಲ್ಲ ಮಾಡ್ ಮಾಡುವ ಒಂದು ಬದಲಾವಣೆ ನಾ ಕಂಡಿದ್ದೇನೆ.
ಹಾಗೆ ಆ ಅಂತಿಮವಾಗಿ ಈಗ ತಾವು ಹಲವಷ್ಟು ವೇಷಗಳನ್ನು ಮಾಡಿ ಹಲವಷ್ಟು ಕಡೆಗಳಲ್ಲಿ ಸನ್ಮಾನಗಳನ್ನ ಪಡೆದುಕೊಂಡಿದ್ದೀರಿ. ಆ ಸನ್ಮಾನಗಳು ನಮ್ಮನ್ನ ಅರಸಿಬೇಕೇ ಹೊರತಾಗಿ ನಾವು ಸನ್ಮಾನವನ್ನ ಅರಸಿಕೊಂಡು ಹೋಗಬಾರ್ದು ಅಂತೇಳಿ. ಆ ಹಾಗೆ ಎಲ್ಲಾ ಸನ್ಮಾನಗಳಾಗಿರುವಂತಹ ಸನ್ಮಾನಗಳು ನಮಗೆ ನೆನಪಲ್ಲಿ ಉಳಿಯುವಂತದ್ದು ಕಷ್ಟ. ಆ ನಿಮಗೆ ನೆನಪಿರುವಂತಹ ಕೆಲವೊಂದು ಕಡೆಗಳಲ್ಲಿ ಆಗಿರುವಂತಹ ಯಾವ್ದಾದ್ರು ಆ ಬಿರುದುಗಳಿರ್ಬೋದು, ಸನ್ಮಾನಗಳು ಯಾವ್ದಾದ್ರು ನೆನಪಿದ್ರೆ ಅದನ್ನ ಹಂಚಿಕೊಳ್ಬಹುದು.
ನೀವು ಹೇಳಿದಾಗೆ ನಿಜವಾಗಿ ಹಿಂದೊಂದು ಕಾಲದಲ್ಲಿ ಪ್ರಶಸ್ತಿ ವ್ಯಕ್ತಿಯನ್ನ ಅರಿಸ್ಕೊಂಡು ಹೋಗ್ತಾ ಇತ್ತು. ಇವತ್ತು ಹಾಗೆಲ್ಲ, ಪ್ರಶಸ್ತಿಯನ್ನ ನಾವು ಹುಡ್ಕೊಂಡು ಹೋಗ್ಬೇಕು. ಸಿಗ್ತದೆ ಅಂತ ಹೇಳಿದ್ರೆ ಕೆಲವಷ್ಟು ಜನ ಅದಕ್ಕೆ ಸರಿಯಾದಂತ ಮೌಲ್ಯವನ್ನು ಕೊಟ್ಟು ಅದನ್ನು ಪಡೀತಾರೆ ಕೆಲವು ಪದವಿಗಳನ್ನ. ಆದ್ರೆ ಈ ಪ್ರಶಸ್ತಿ ಏನಾಗಿದೆ, ನಾ ಹೇಳಿದಾಗ ಹೋದ್ರೆ ಬೆಂಬತ್ತಿ ಹೋಗುದು, ಇನ್ನೊಬ್ಬರು ಬಾಯಿ ಗಂಟು ಹೋದ್ರು ಹೋಯ್ತು. ಅದ ಅಲ್ಲದಿದ್ರು ಗಂಟೊಳಗಿದ್ದನ್ನು ಕೈ ಕಸಿದು ಪಡ್ಕೊಳ್ಳುವ ಒಂದು ಕಾಲ ಬಂದ್ಬಿಟ್ಟಿದೆ ಇವತ್ತು. ಆದ್ರೆ ಇವತ್ತು ನಾನು ಕೆಲವಷ್ಟು ಪ್ರಶಸ್ತಿಯನ್ನ ಪಡೆದಿದ್ದೆ. ನಾನು ಯಾರಲ್ಲಿಯೂ ನನ್ನನ್ನು ಗೌರವಿಸಿ ನಂಗೊಂದು ಸನ್ಮಾನ ಮಾಡಿ ನಾವೊಂದು ಪ್ರಶಸ್ತಿ ಕೊಡಿ ಅಂತ ಈವರೆಗೂ ನಾನು ಕೇಳಿದವನಲ್ಲ. ಯಾಕಂದ್ರೆ ಈ ಅರವತ್ನಾಲ್ಕರ ಇಸ್ವಿಯಲ್ಲಿ ಹರಾಡಿ ರಾಮಗಾಣಿಗಿರಿ ಯಕ್ಷಗಾನ ಪ್ರಪಂಚದಲ್ಲಿ ಪ್ರ ಪ್ರಥಮವಾಗಿ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದರು. ಆ ಕಾಲದಲ್ಲಿ ಮೈಕಿಲ್ಲ, ಬೆಳಕಿಲ್ಲ. ಆ ಕಾಲದಲ್ಲಿ ಪ್ರಶಸ್ತಿಯನ್ನು ಪಡೆದಿದ್ದರು ಅಂತ ಯಕ್ಷಗಾನಕ್ಕೆ ಎಷ್ಟು ಮಹತ್ತರವಾದಂತಹ ಬೆಲೆ ಇದೆ ಎನ್ನುವುದನ್ನ ನಾವು ಅಲ್ಲಿ ತಿಳಿಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಕೆಲವಷ್ಟು ಜನ ಆ ಪ್ರಶಸ್ತಿಯನ್ನ ಪಡೆದವರು ಇದ್ದಾರೆ, ಇವತ್ತು ಇನ್ನು ಮುಂದೆ ಪಡೆಯಲಿಕ್ಕಿದ್ದಾರೆ. ಅದು ಸಂತೋಷದ ವಿಚಾರ. ಹಾಗೆ ಇವತ್ತು ಕೆಲವಷ್ಟು ಪ್ರಶಸ್ತಿ ನನ್ನ ಪಾಲಿಗೆ ಬಂದಿದೆ. ಹರಾಡಿ ರಾಮಗಾಣಿಗರ ಹೆಸರಿನಲ್ಲಿ ಆ ಬೆಂಗಳೂರಿನಲ್ಲಿ ಒಂದು ಪ್ರಶಸ್ತಿ, ನಮ್ಮ ವೇಣುಗೋಪಾಲ ಕೃಷ್ಣ ಬಾರ್ಕೂರ್ನಲ್ಲಿ ಒಂದು ಪ್ರಶಸ್ತಿ, ಜೊತೆಯಲ್ಲಿ ಕೆಲವಷ್ಟು ಪ್ರಶಸ್ತಿ, ಕೋರ್ನಾಡು ದುರ್ಗಾ ಪರಮೇಶ್ವರ ಅಮ್ಮನವರ ಸನ್ನಿಧಿಯಲ್ಲಿ ಒಂದು ಪ್ರಶಸ್ತಿ, ಇನ್ನು ಯಕ್ಷಗಾನ ಅಕಾಡೆಮಿಯ ಪ್ರಶಸ್ತಿ, ಸಾಕಷ್ಟು ಪ್ರಶಸ್ತಿಗಳು ನನ್ನ ಪಾಲಿಗೆ ಬಂದಿದೆ. ಸಿ ಆರ್ ಮಂಜುನಾಯಕರ ಪ್ರಶಸ್ತಿ, ಯಕ್ಷಗಾನ ಕಲಾರಂಗದ ಪ್ರಶಸ್ತಿಗಳು, ಸಾಮಾನ್ಯ ಒಂದು ಇಪ್ಪತ್ತೈದು ಮೂವತ್ತು ಪ್ರಶಸ್ತಿಗಳು, ಸಾಮಾನ್ಯ ಒಂದು ನೂರ ಹತ್ರ ಸಮ್ಮಾನಗಳು ಬಂದಿದೆ ನನ್ನ ಪಾಲಿಗೆ. ಇದು ಪ್ರೇಕ್ಷಕರ ಒಂದು ನನ್ನನ್ನ ನನ್ನನ್ನ ಗೌರವಿಸಿದ, ಅಭಿಮಾನಿಸಿದ್ರಿಂದ, ಅವರು ನನ್ನನ್ನ ಗುರುತಿಸಿದ್ರಿಂದ, ಇನ್ನು ತಾಯಿಯ ಅನುಗ್ರಹದಿಂದ ಈ ಎಲ್ಲ ನನ್ನ ಪಾಲಿಗೆ ಸಂದಿದೆ. ಇದಕ್ಕೆಲ್ಲ ಕಾರಣ ಕಲಾಮಾತೆ ಎನಿಸಿಕೊಂಡ ತಾಯಿ ದುರ್ಗಾ ಪರಮೇಶ್ವರಿ ಹಾಗೂ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ, ನನ್ನ ಒಡ ಹುಟ್ಟಿದ ಅಣ್ಣ ತಮ್ಮ ಬಂಧು ಬಳಗದವರು, ಅಭಿಮಾನಿಗಳು, ನನ್ನ ಒಡನಾಡಿದ ಕಲಾವಿದರನ್ನ ಕೆಲವರು ನಾವು ನೆನ್ಪು ಮಾಡ್ಬೇಕಾಗ್ತವಲ್ಲ, ಒಡನಾಡಿದ ಕಲಾವಿದರು, ಹಿರಿಯ ಕಲಾವಿದರು ಎಂ ಎ ನಾಯಕರು, ಸಿ ಆರ್ ಮಣ್, ಆಮೇಲೆ ಎಂ ಎ ನಾಯಕರು, ಮಲಯಾಳಿ ಹಿರಿಯಣ್ಣ, ಕೋಡಿ ಶಂಕರಗಣ್ಣ, ಹರೇಂದ್ರ ಸುಬ್ಬಣ್ಣ ಗಾಣಿಗರು. ನಿಜವಾಗಿ ಅವರನ್ನ ನಾನು ಇವತ್ತು ನನ್ನ ಪಾಲಿಗೆ ಅವರೆಲ್ಲ ಪ್ರಾತಸ್ಮರಣೀಯರು. ಇವತ್ತು ಕೆಲವು ಭಾಗವತರ ಬಗ್ಗೆ ಅವರು ಇದ್ದಾರೆ. ಕಲಾವಿದ ರಂಗದಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಆದ್ರೆ ಹಿಮ್ಮೇಳ ಬೇಕು. ಹಿಮ್ಮೇಳ ಗಟ್ಟಿ ಇದ್ರೆ ಮಾತ್ರ. ಮುಮ್ಮೇಳದ ಎಷ್ಟೇ ಒಬ್ಬ ಕಲಾವಿದ ಎಷ್ಟೇ ಸಮರ್ಥನ ಇದ್ರು ಹಿಮ್ಮೇಳದರು ಎದ್ದತ್ತುದ್ದ ಮಾಡಿದ್ರೆ ಅವನ ಕಲಾವಿದಕ್ಕೆ ಖಂಡಿತ ರಂಗದಲ್ಲಿ ತೋರಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ಆ ಆ ದಶೆಯಲ್ಲಿ ಹಿಮ್ಮೇಳದ ಕಲಾವಿದರು ಚಂಡೆ ಮದ್ದಳೆ ಭಾಗವತಿ ಅದು ಪ್ರಧಾನ ಅಂತ ನನ್ನ ವೈಯಕ್ತಿಕ ಅನಿಸಿಕೆ, ಇನ್ನೊಬ್ಬರ ಅನಿಸಿಕೆ ಯಾಕೆ ಏನೋ ಗೊತ್ತಿಲ್ಲ, ನನ್ನ ವೈಯಕ್ತಿಕ ಅನಿಸಿಕೆಯನ್ನ ಹೇಳ್ತಾ ಇದ್ದೇನೆ. ಹಿಮ್ಮೇಳದ ಮುಮ್ಮೇಳದ ಅಥವಾ ನನ್ನ ಸಹ ಕಲಾವಿದರಿಗೆ, ಹಿರಿಯವರಿಗೆ ಕಿರಿಯವರಿಗೂ ಮತ್ತೊಮ್ಮೆ ಈ ವಿಚಾರದಲ್ಲಿ ನನ್ನ ಅಭಿನಂದನೆಗಳು.
ಆ ಹಾಗೆ ಆ ಕೊನೆಯದಾಗಿ ಪ್ರಶ್ನೆ, ಆ, oddolaga ಎನ್ನುವಂತಹ ನಮ್ಮ ಈ ಕಾರ್ಯಕ್ರಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ನ ಅಡಿಯಲ್ಲಿ ಬರುವಂತಹ ಕಾರ್ಯಕ್ರಮ. ಆ, ಈ ಕಾರ್ಯಕ್ರಮದಲ್ಲಿ ನಾವು ಆ, ಹಲವಾರು ಹಿರಿಯ ಕಲಾವಿದರನ್ನ ಆ ಗುರುತಿಸಿ ಅವರನ್ನ ಸಂದರ್ಶಿಸಿ ಅವರ ಬದುಕಿನ ಭಾವನೆಗಳನ್ನ, ಅವರ ನೋವು ನಲಿವಿನ ಕಥನಗಳನ್ನ ನಮ್ಮ ಪ್ರೇಕ್ಷಕರಿಗೆ ತೋರಿಸಿಕೊಡುವಂತಹ ಕಾರ್ಯಕ್ರಮ. ಈ ಚಾನೆಲ್ ನ ಬಗ್ಗೆ ಅಥವಾ ಈ ಕಾರ್ಯಕ್ರಮದ ಬಗ್ಗೆ ಆ ಏನಾದ್ರು ಹೇಳಲಿಕ್ಕಿದೆಯಾ?
ನಿಜವಾಗಿಯೂ ಕೆಲವೇ ಕಲಾವಿದರ ಪರಿಚಯ ಸಾಮಾನ್ಯ ಹತ್ತಿರ ಇದ್ದವರಿಗೆ ಗೊತ್ತಾಗ್ತದೆ. ಕೆಲ ಕೆಲವರು ಕೆಲ ಕೆಲವರನ್ನ ಮಾತಾಡಿಸ್ತಾರೆ. ಆದ್ರೆ ಈ ಒಂದು ಚಾಲನ ನಡೆಯಿಂದ, ನಿಮ್ಮ ಕ್ರಮದಿಂದ, ಈಗ ಉದಾಹರಣೆಗೆ ನನ್ನನ್ನೇ ಇಟ್ಕೊಳ್ಳಿ, ಓ ನನ್ನನ್ನು ವೇಷದಲ್ಲಿ ಕಂಡಿರ್ತಾರೆ, ಬೇರೆ ರೂಪದಲ್ಲಿ ಕಂಡಿರುವುದಿಲ್ಲ.
ಹ.
ಓ ಆಜ್ರಿ ನಿಜ ವೇಷದಲ್ಲಿ ಹೀಗಿದ್ದಾರ, ಇಷ್ಟು ವಯಸ್ಸಾಗಿದೆ, ಓ ನನ್ನ ವೇಷ ಹಾಕೊಂಡ್ರೆ ನಿಮ್ಮ ಅಷ್ಟು ವಯಸ್ಸ ಕಾಣೋದಿಲ್ಲ ಅಂತ ಹೇಳ್ತಾರೆ. ಈಗ ನಿಜ ವೇಷದಲ್ಲಿ ಅರವತ್ತೆಂಟು ಹೋಮರ್ ಅರವತ್ತೆಂಟು ಆಗಿದೆ ಕಾಣ್ತದೆ ಹಾಗೆ ಎನ್ನುವಂತಹದ್ದು. ಇದನ್ನೆಲ್ಲ ಬಹುಶಃ ಯಕ್ಷಗಾನ ಅಭಿಮಾನಿಗಳಿಗೆ ಇನ್ನುಳಿರದೇ ತೋರಿಸಿಕೊಟ್ಟವರು ನೀವು. ನಿಮ್ಮದಂತ ಈ ಚಾನಲ್, ಈ ವೃತ್ತಿ ಇನ್ನೂ ಹೆಚ್ಚು ಪ್ರಶಂಸೆಯನ್ನ ಪಡೆಯಲಿ, ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು ನಿಮ್ಗೆ ಸಿಗಲಿ, ಆ ತಾಯಿ ನಿಮಗೆ ಅನುಗ್ರಹಿಸಲಿ. ಈ ಎಲ್ಲ ಸಂಪತ್ತು ಸೌಭಾಗ್ಯ ಇನ್ನೂ ಹೆಚ್ಚಿನ ಕಲಾವಿದರನ್ನ ಅಭಿಮಾನಿಗಳಿಗೆ, ಎಷ್ಟೇ ಪ್ರಪಂಚಕ್ಕೆ ನೀವು ತೋರ್ಪಡಿಸಬೇಕು ಎನ್ನುವ ಹೆಚ್ಚಿನ ನೆಲೆಯಲ್ಲಿ ನಿಮಗೂ ನನ್ನ ಅಭಿನಂದನೆಯನ್ನ ಸಲ್ಲಿಸುತ್ತಾ, ಜೊತೆಯಲ್ಲಿ ಇಲ್ಲಿವರೆಗೆ ನಾನು ಆಡಿದ ಮಾತುಗಳು ಇದರಲ್ಲಿ ಏನಾದರೂ ತಪ್ಪಿದ್ರೆ ನೋಡಿದವರು ಕೇಳಿದವರು ಇನ್ನಿನ ಇವತ್ತಿನ ವಾಟ್ಸಾಪ್ ಮತ್ತೊಂದು ಇನ್ನೊಂದರಲ್ಲಿ ಹಂಚಿಕೊಳ್ಳದೆ ದಯವಿಟ್ಟು ನನ್ನನ್ನ ಕೇಳಿ ಅಂತ ನಿಮ್ಮೆಲ್ಲರೂ ಮತ್ತೊಮ್ಮೆ ಕೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಆಡ್ತೇನೆ.
ಇದಿಷ್ಟು ಮೇರು ಕಲಾವಿದರಾಗಿರುವಂತಹ ಶ್ರೀಯುತ ajri Gopala ಗಾಣಿಗೆಯವರ ಯಕ್ಷಪಯಣದ ಮಾತುಗಳನ್ನ. ಇದುವರೆಗೆ ನಮ್ಮೊಂದಿಗಿದ್ದು ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಅತಿಥಿಗಳಾಗಿ ಭಾಗವಹಿಸಿ ಸುದೀರ್ಘ ಐವತ್ಮೂರು ವರ್ಷಗಳ ತಮ್ಮ ಯಕ್ಷಗಾನದ ಪಯಣದ ಬುತ್ತಿಯನ್ನ ನಮ್ಮೊಂದಿಗೆ ಬಿಚ್ಚಿಟ್ಟಂತಹ ಆ ಶ್ರೀಯುತರಿಗೆ ಆ, ಪ್ರೇಕ್ಷಕರ ಪರವಾಗಿ, ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಪರವಾಗಿ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸ್ವಾಮಿ.
ಇದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೇರು ಕಲಾವಿದರಾಗಿರುವಂತಹ ಶ್ರೀಯುತ ಗೋಪಾಲ ಗಾಣಿಗೆಯವರ ಮನದಾಳದ ಮಾತುಗಳು. ಕಲೆ ಕಲಾವಿದರ ಜೀವನದ ಬದುಕಿನ ಬವಣೆಗಳನ್ನು ಬಿತ್ತರಿಸುವ ನಮ್ಮಿ ಒಡ್ಡೋಲಗ ಎಂಬ ಕಾರ್ಯಕ್ರಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅಡಿಯಲ್ಲಿ ನಡೆಯುವಂತಹ ಕಾರ್ಯಕ್ರಮ. ಈ ಚಾನೆಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ಕಾರ.
ಅವತರಿಸು ಸರ್ವಜ್ಞ ನೀನು. ಚರಣಾದಿ ತಂಗಳಲ್ಲಿ ಗೈಯೋ ಪ್ರಾರ್ಥಿ.